ಮತ್ತೆ ಈಗ ನಿಮ್ಮ ದೋಸ್ತ ಧನರಾಜ್ ಬಗ್ಗೆ ಏನು ಹೇಳ್ತೀರಿ?
ಆಯಾ ದೋಸ್ತನ ಬಗ್ಗೆ ಹೇಳ್ಬೇಕಂದ್ರೆ ಆತ ದೇವ್ರಣ್ಣ, ನನ್ನ ಪಾಲಿಗೆ ದೇವರು.
ಹ್ಞೂ ಹ್ಞೂ
ಯಾಕಂದ್ರೆ ಒಳ್ಳೆ ಮನಸ್ಸಿರುತ್ತೆ. ಅಂದ್ರೆ ನಂದು ಒಂದು ಸ್ವಭಾವ ಒಂದು, ಹಾಗಾಗಿ ನಂದು ಒಂದು ಸ್ವಲ್ಪ ಭಾರಿ ಹತ್ತಿರ ಅಣ್ಣ, ಒಳ್ಳೆ ಮನುಷ್ಯ ಅಂತ ಅವಂಗೆ ಯಾವ ಥರ ಇದು ಮಾಡಿದರು.
ಹ್ಞೂ ಹ್ಞೂ
ನಾನು ಇವತ್ತು ಅಲ್ಲಿ ಈ ಬಿಗ್ ಬಾಸ್ ಮನೆ ಒಳಗೆ ಇರ್ಬೇಕಾದ್ರೆ ಅವನೇ ಕಾರಣ.
ಹ್ಞೂ ಹ್ಞೂ
ಅಂದ್ರೆ ನನ್ನ ಕೂಟ ಅಷ್ಟು ಹತ್ತಿರ ಇದ್ದು ನನ್ನ ಏನೋ ಬೇಜಾರಾದಾಗ ಆಗಲಿ, ಏನೋ ಮನಸ್ತಾಪ ಆದಾಗ ಎಲ್ಲ ಸಮಾಧಾನ ಮಾಡಿ ಮಾಡ್ತಿದ್ದ.
ಹ್ಞೂ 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 ಓಕೆ, ಈಗ ಮಿಸ್ ಮಾಡ್ಕೊತೀನಿ ಅಂತ ಅನಿಸ್ತಾ ಇದೆ.
ಏನೋ ಒಂಥರ ಖುಷಿ, ಭಾಳ ಮಿಸ್. ಈಗಿನ ಈಗ ಒಂದು ಹೊಸ ಶೋ ಮಾಡಾಕತ್ತೀವಿ ಇಬ್ಬರು ಕೂಡಿ, ಅದನ್ನೇ ಹೇಳ್ಕೊಂತ ಕುಂತಿದ್ವಿ.
ಹ್ಞೂ ಹ್ಞೂ
ಆದರೆ ಈಗ ಹೊರಗೆ ಬಂದ್ಬಿಟ್ವಲ್ಲ, ಒಂಥರ ಏನೋ ತಲೆ ಅಲ್ಲಿ ಒಳಗಿದ್ವಲ್ಲ ಒಂಥರ ಅಲ್ಲಿದ್ದು ಬೇರೆ ಇತ್ತು.
ಹ್ಞೂ ಹ್ಞೂ
ಈಗ ಎಲ್ಲರೂ ಬಂದು ಎಲ್ಲರೂ ಸೌಂಡ್ ಕೇಳಿ ಕೇಳಿ ತಲೆ ನೋಯಾಕತ್ಬಿಟ್ಟದ.
ಹ್ಞೂ ಬಿಗ್ ಬಾಸ್ ಮನೆ ಒಳಗೆ ಹೋದಾಗ ಅಮ್ಮ ಅವ್ ಅವ್ವ ಮತ್ತು ಅಪ್ಪ ಬಂದಿದ್ರಲ್ಲ, ಆ ಟೈಮಲ್ಲಿ ಬುತ್ತಿ ಕೊಟ್ಟರು, ಎಲ್ಲ ಆಯಿತು. ಮತ್ತು ಇ ಎಮ್ ಐ ವಿಚಾರ, ಹುಡುಗಿ ವಿಚಾರ ಎಲ್ಲ ಮಾತಾಡಿದ್ರು. ಏನದು ಕಂತದ್ದು ಏನು ಏನಾರು?
ಅದು ಕಾರಿಂದ ಅಣ್ಣ, ಕಾರ್ ತೊಗೊಂಡಿದ್ವಿ, ಅದು ಲೋನ್ ಇತ್ತು.
ಹ್ಞೂ
ನಾ ಇತ್ತಾಗ ಬಂದಾಗ ಸ್ವಲ್ಪ ತುಂಬಿಲ್ಲ, ಈಗ ಹೋಗಿಂದ ತುಂಬ್ತೀನಿ ಅಷ್ಟೆ.
ಹ್ಞೂ ಹ್ಞೂ ಹೌದಾ?